Hey guys, welcome back to my channel. This is Netra. ಇವತ್ತು ರೀಸೆಂಟಾಗಿ ರಿಲೀಸ್ ಆಗಿರೋ ಮೂವಿ Final Destination Bloodlines explain ಮಾಡ್ತಾ ಇದ್ದೀನಿ. ಮೂವಿ ಸ್ಟಾರ್ಟ್ ಆಗೋದು ನೈನ್ಟೀನ್ ಸಿಕ್ಸ್ಟಿ ಏಯ್ಟಲ್ಲಿ. ಇಲ್ಲಿ ನಮಗೆ ಗೊತ್ತಾಗುತ್ತೆ Paul ಐರಿಸ್ಗೆ ಸರ್ಪ್ರೈಸ್ ಕೊಡೋಕ್ಕೆ ಹೋಗ್ತಾ ಇರ್ತಾನೆ. ಒಂದು ಸ್ಕೈ ವ್ಯೂ ರೆಸ್ಟೋರೆಂಟ್ನ ಮಾಡಿರ್ತಾನೆ. ಅಲ್ಲಿ ಐರಿಸಿಗೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಈ ರೆಸ್ಟೋರೆಂಟ್ಗೆ ಕಮರ್ಷಿಯಲ್ಸಿಗೋಸ್ಕರ ಐರಿಸ್ ಮತ್ತು ಪಾಲ್ದು ಫೋಟೋಸ್ ಕೂಡ ತಗೊಂಡಿರ್ತಾರೆ. ರೆಸ್ಟೋರೆಂಟ್ ಒಳಗೆ ಲಿಫ್ಟ್ ಮೂಲಕ ಮೇಲೆ ಬರ್ತಾರೆ. ರೆಸ್ಟೋರೆಂಟ್ ಫ್ಲೋರ್ ಕಂಪ್ಲೀಟಾಗಿ ಗ್ಲಾಸಿಂದ ಮಾಡಿರುತ್ತೆ, ಅಂದರೆ ಕೆಳಗಡೆ ಇರೋದೆಲ್ಲ ಕಾಣಿಸ್ತಾ ಇರುತ್ತೆ. ಆ್ಯಂಡ್ ಲೈವ್ ಕಿಚನ್ ಸೆಂಟ್ರಲ್ಲಿ ಇರುತ್ತೆ. ಎಲ್ಲರೂ ಕೂಡ ಡ್ಯಾನ್ಸ್ ಫ್ಲೋರಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇಲ್ಲಿ ಒಂದು ರೋಸ್ನ ಐರಿಸ್ ತಗೊಂಡೋಗಿ ಇಡ್ತಾರೆ. ಬಟ್ ಅಚಾನಕ್ಕಾಗಿ ಅವಳಿಗೆ ಮುಳ್ಚುಚ್ಚಿ ರಕ್ತ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ನೋಡ್ತಿದ್ದಂತೆ ಅವಳಿಗೆ ವಾಮಿಟಿಂಗ್ ಫೀಲ್ ಆಗುತ್ತೆ. ಇಲ್ಲಿ ಆ ಸಿಂಗರ್ ಅವಳು ಐರಿಸ್ಗೆ ಹೇಳ್ತಾಳೆ, ಇವಳು ಪ್ರೆಗ್ನೆಂಟ್ ಆಗಿದೆಯಾ ಅಂತ. ಇನ್ಫ್ಯಾಕ್ಟ್ ಐರಿಸಿಗೆ ಮುಂಚೆಯಿಂದನೂ ಗೊತ್ತಿರಲ್ಲ, ಇವಾಗಲೇ ಅವಳಿಗೆ ಗೊತ್ತಾಗಿರುತ್ತೆ ಅವಳು ಪ್ರೆಗ್ನೆಂಟ್ ಅಂತ. ಬಟ್ ಖುಷೀಲಿರ್ತಾಳೆ. ಇದು ಸಿಂಗರ್ ಮಗ ಆಗಿರ್ತಾನೆ. ಎನಿವೇಸ್, ಇಷ್ಟರಲ್ಲೇ Paul ಅವಳನ್ನ ಟಾಪ್ ವ್ಯೂ ಟೆರೆಸಲ್ಲಿ ಕರ್ಕೊಂಬರ್ತಾನೆ. ಇನ್ಫ್ಯಾಕ್ಟ್ ಅವನು ಇಲ್ಲಿ ಐರಿಸ್ಗೆ ಪ್ರಪೋಸ್ ಕೂಡ ಮಾಡ್ತಾನೆ. ಐರಿಸ್ ತುಂಬ ಖುಷೀಲಿ ಇದನ್ನು ಒಪ್ಕೊತಾಳೆ. ಆ್ಯಂಡ್ ಪಾಲ್ಗೆ ಅವಳು ಪ್ರೆಗ್ನೆಂಟ್ ಆಗಿರೋ ವಿಷಯನೂ ಕೂಡ ತಿಳಿಸ್ತಾಳೆ. Paul ಕೂಡ ಇದರಿಂದ ತುಂಬ ಖುಷಿಯಾಗಿರ್ತಾನೆ. ಇಲ್ಲಿ ನಾವು ನೋಡ್ತೀವಿ ಒಬ್ಬ ಹುಡುಗ ಇರ್ತಾನೆ. ಆ್ಯಂಡ್ ಅವನ ಕೀಟ್ಲಲ್ಲಿ ಅವನದು ಒಂದು ಕಾಯಿನ್ನ ಮೇಲಿಂದ ಕೆಳಗೆ ಎಸಿತಾನೆ. ಆ್ಯಂಡ್ Final Destination ಅಂದರೆ ಚಿಕ್ಕದಿದ್ರು ಸಾಕಲ್ವಾ ಸಾವಾಗಲಿಕ್ಕೆ. ಸೊ ಈ ಕಾಯಿನ್ ಹೋಗ್ಬಿಟ್ಟು ಎ ಸಿ ವೆಂಟಿಲೇಟರ್ ಹತ್ರ ಹೋಗುತ್ತೆ. ಇಲ್ಲಿ ನಾವು ಫ್ಲೋರಲ್ಲಿ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಿರೋದು ಕಾಣಿಸ್ತಾ ಇರುತ್ತೆ. ಎಲ್ಲರ ಡ್ಯಾನ್ಸಿನ ಫೋರ್ಸಿಗೆ ಇಲ್ಲಿ ಸ್ಟೇಜ್ ಕೂಡ ಅಲ್ಲಾಡಿ ಎಲ್ಲ ಸ್ಕ್ರೂಸ್ ಹೊರಗೆ ಬರ್ತಾ ಇರುತ್ತೆ. ಆ್ಯಂಡ್ ಕಾಯಿನ್ ಕೂಡ ಫ್ಯಾನ್ ಎ ಸಿ ವೆಂಟಿಲೇಟರ್ ಒಳಗೆ ಹೋಗಿ ಕೆಳಗಡೆ ಬಿದ್ದು ಒಂದು ಚಿಕ್ಕ ಕ್ರ್ಯಾಕಿಂದ ಕಂಪ್ಲೀಟ್ ಸ್ಟೇಜೇ ಮುರಿದು ಹೋಗುತ್ತೆ. ಇಲ್ಲಿ ಎಲ್ಲರೂ ಕೆಳಗೆ ಬೀಳ್ತಾ ಇರ್ತಾರೆ. Paul ಕೂಡ ತನ್ನನ್ನು ತಾನು ಬಚಾವ್ ಮಾಡ್ಕೊಳ್ಲಿಕ್ಕೆ ಟ್ರೈ ಮಾಡ್ತಾನೆ. ಬಟ್ ಅವನ ಕೈ ಕುಯ್ತಿರೋದ್ರಿಂದ ಹೆಚ್ಚೊತ್ತು ಅವನು ಇರ್ಲಿಕ್ಕಾಗಿಲ್ಲ. ಇನ್ಫ್ಯಾಕ್ಟ್ ಐರಿಸ್ ಕೂಡ ಹೀಗೆ ಬೀಳಬೇಕಿತ್ತು, ಬಟ್ ಫಾರ್ಚುನೇಟ್ಲಿ ಅವಳು ಗ್ಲಾಸ್ ಮೇಲೆ ನಿಂತಿರಲ್ಲ. ಅಲ್ಲಿ ಕಾಯಿನ್ ಕೂಡ ಇನ್ನೊಂದು ಕಡೆ ಹಾರ್ಕೊಂಡು ಹೋಗಿ ಫೈನಲಿ ಗ್ಯಾಸ್ ಲೀಕ್ ಆಗಿ ಲೈವ್ ರೆಸ್ಟೋರೆಂಟಲ್ಲಿ ಬ್ಲಾಸ್ಟ್ ಆಗುತ್ತೆ. ಇದರಿಂದ ಅಲ್ಲಿದ್ದ ಸಿಂಗರ್ ಕೂಡ ಸತ್ತೋಗ್ತಾಳೆ. ಇಲ್ಲಿ ಐರಿಸ್ ಅವಳನ್ನು ಅವಳು ಬಚಾವ್ ಮಾಡ್ಕೊಳ್ಲಿಕ್ಕೆ ಪಿಯಾನೋ ಕೆಳಗಡೆ ಕೂಡ ಕದ್ದು ಕೂರ್ಲಿಕ್ಕೆ ಟ್ರೈ ಮಾಡಿರ್ತಾಳೆ. ಬಟ್ ಅಲ್ಲಿ ಕೂಡ ಆಗಲ್ಲ. ಆ್ಯಂಡ್ ಫೈನಲಿ ಲಿಫ್ಟಿಂದ ಎಲ್ಲರೂ ಕೆಳಗೆ ಹೋಗ್ತಿದ್ದಿದ್ದು ನೋಡಿ ಅವಳು ಕೂಡ ಲಿಫ್ಟಿನ ಮೂಲಕ ಕೆಳಗಡೆ ಹೋಗೋಣ ಅಂತಿರ್ತಾಳೆ. ಅಷ್ಟರಲ್ಲಿ ಬೆಂಕಿ ಎಲ್ಲ ಕಡೆನೂ ಕೂಡ ಸ್ಪ್ರೆಡ್ ಆಗ್ತಿರತ್ತೆ. ಬಟ್ ಲಿಫ್ಟ್ ಕೂಡ ವರ್ಕ್ ಆಗಲ್ಲ, ಎಲ್ಲದೂ ಕೂಡ ಕೆಳಗೆ ಬಿದ್ದೋಗ್ತಾರೆ, ಎಲ್ಲರೂ ಸಾವನ್ನಪ್ತಿರ್ತಾರೆ ಇಲ್ಲಿ. ಸೊ ಐರಿಸ್ ಲಿಫ್ಟ್ನ ಬಿಟ್ಟು ಸೀದಾ ಮೇಲೆ ಹೋಗ್ತಾಳೆ. ಅಲ್ಲಿ ನೋಡೋಷ್ಟೊತ್ತಿಗೆ ರೆಸ್ಟೋರೆಂಟ್ ಕಂಪ್ಲೀಟಾಗಿ ಒಂದು ಸೈಡಲ್ಲಿ ಮೂವ್ ಆಗ್ತಾ ಇರುತ್ತೆ. ಇನ್ಫ್ಯಾಕ್ಟ್ ಕಂಪ್ಲೀಟ್ ಬ್ಯಾಲೆನ್ಸ್ ಒಂದು ಪಿಯಾನೋ ಮೇಲೆ ನಿಂತಿರತ್ತೆ. ಆ್ಯಂಡ್ ಫೈನಲಿ ಆ ಕಾಯಿನ್ ಇಲ್ಲಿಗೂ ಕೂಡ ಬರುತ್ತೆ. ಅದು ಬಂದು ಪಿಯಾನೋ ಮೇಲೆ ಬೀಳ್ತಿದ್ದಂತೆ ಬ್ಯಾಲೆನ್ಸಲ್ಲಿ ಚೇಂಜ್ ಆಗಿ ಎಲ್ಲರೂ ಕೂಡ ಕೆಳಗಡೆ ಬಿದ್ದೋಗ್ತಾರೆ. ಸ್ಟಾರ್ಟಿಂಗಲ್ಲಿ ತೋರಿಸಿದ ಸಿಂಗರಿನ ಮಗ ಕೂಡ ಅಲ್ಲಿ ಐರಿಸ್ಗೆ ಸಿಗ್ತಾಳೆ. ಆ್ಯಂಡ್ ಅವನು ಕೂಡ ಬಚಾವ್ ಮಾಡಿಕೊಂಡು ಅವಳು ಅಲ್ಲಿಂದ ಓಡಲಿಕ್ಕೆ ಶುರು ಮಾಡ್ತಾಳೆ. ಇಲ್ಲಿ ಚಿಕ್ಕ ಗೋಡೆ ಮೇಲೆ ಇಬ್ಬರು ನಿಂತಿರ್ತಾರೆ, ಬಟ್ ಅದು ಕೂಡ ಮುರಿದೋಗತ್ತೆ. ತಮ್ಮನ್ನು ತಾವು ರಕ್ಷಿಸ್ಕೊಳಕ್ಕೆ ಒಂದು ರಿಂಗ್ ಸಹಾಯದಿಂದ ನೇತಾಡ್ತಾ ಇರ್ತಾಳೆ. ಬಟ್ ಫೈನಲಿ ಅವಳ ಕೈಯು ಕೂಡ ಅದರಿಂದ ಸ್ಲಿಪ್ ಆಗಿ ಇಬ್ಬರು ಕೂಡ ಕೆಳಗೆ ಬಿದ್ದೋಗ್ತಾರೆ. ಆ್ಯಂಡ್ ಇಲ್ಲಿ ಸಡನ್ನಾಗಿ ಒಂದೇ ಹುಡುಗಿ ಜೋರಾಗಿ ಕಿರ್ಚಲಿಕ್ಕೆ ಶುರು ಮಾಡ್ತಾಳೆ. ನಮಗಿಲ್ಲಿ ಗೊತ್ತಾಗುತ್ತೆ ಇದೆಲ್ಲದೂ ಕೂಡ ಅವಳ ಇಮ್ಯಾಜಿನೇಷನಲ್ಲಿ ಆಗ್ತಿರೋ ಘಟನೆಗಳು ಅಂತ. ಕಂಪ್ಲೀಟ್ ಕ್ಲಾಸ್ ಎದುರು ಇವಳು ಜೋರಾಗಿ ಕಿರ್ಚ್ತಾಳೆ. ಇವಳು ಕಿರ್ಚಾಟದಿಂದ ಕಂಪ್ಲೀಟ್ ಕ್ಲಾಸ್ ಹೇಗಿದ್ರೂ ಹಾಳಾಗಿರುತ್ತೆ. ಆ್ಯಂಡ್ ಫೈನಲಿ ಪ್ರೊಫೆಸರ್ ಯಾಕೆ ಹೀಗಾಗ್ತಿದ್ಯಾ ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ನನಗೆ ತುಂಬ ಹೆದರಿಕೆ ಆಗುವಂಥ ಹ್ಯಾಲುಸಿನೇಷನ್ಸ್ ಇತ್ತೀಚೆಗೆ ಬರ್ತಿದೆ ಅಂತ. ಸೇಮ್ ಹ್ಯಾಲುಸಿನೇಷನಿಂದ ನೈಟ್ ಕೂಡ ಎದ್ದು ಕೂರ್ತಾ ಇರ್ತಾಳೆ. ಆ್ಯಂಡ್ ಅವಳ ರೂಮ್ಮೇಟು ಸಜೆಸ್ಟ್ ಮಾಡ್ತಾಳೆ, ನಿಮ್ಮ ಫ್ಯಾಮಿಲಿ ಜೊತೆ ಹೋಗಿ ಒಂದ್ಸಲಿ ಇದ್ರ ಬಗ್ಗೆ ಮಾತಾಡಬೇಕಾಗತ್ತೆ ನೀನು ಅಂತ. ಇಲ್ಲಿ ಮನೆಗೆ ಬರ್ತಾಳೆ, ಅವಳ ಡ್ಯಾಡ್ನ ಮೀಟ್ ಮಾಡ್ತಾಳೆ, ಅವಳ ಸ್ವಂತ ಬ್ರದರ್ನ ಮೀಟ್ ಮಾಡ್ತಾಳೆ. ಅವಳ ಬಾಂಡಿಂಗ್ ಕೂಡ ಚೆನ್ನಾಗಿರುತ್ತೆ. ಅವರಿಬ್ಬರು ಸೇರಿ ಅವ್ರ ಅಂಕಲ್ ಮನೆಗೆ ಹೊರಡ್ತಾರೆ. ಅಲ್ಲೂ ಕೂಡ ಅವಳಿಗೆ ಕಸಿನ್ಸ್ ಇರ್ತಾರೆ. ಅವರೆಲ್ಲರಿಗೂ ಗೊತ್ತೇ ತುಂಬ ಅಟ್ಯಾಚ್ಮೆಂಟ್ ಇರುತ್ತೆ. ಎಲ್ಲರೂ ಕೂಡ ಸೇರಿ ಎಂಜಾಯ್ ಮಾಡ್ತಾರೆ. ಡಿಸ್ಕಷನ್ ನಡುವೆ ಅಂಕಲ್ ಜೊತೆ ಕೇಳ್ತಾಳೆ ಗ್ರ್ಯಾಂಡ್ ಮಾ ಐರಿಸ್ ಬಗ್ಗೆ. ಅಂದರೆ ಅರ್ಥ ಇಲ್ಲಿ ಏನು ವಿಷನಲ್ಲಿ ಅವಳು ನೋಡ್ತಾಳೆ ಅದು ಅವಳು ಗ್ರ್ಯಾಂಡ್ ಮಾ ಆಗಿರ್ತಾಳೆ. ಗ್ರ್ಯಾಂಡ್ ಮಾ ಐರಿಸ್ ಹೆಸರು ಕೇಳ್ತಿದ್ದಂತೆ ಅಂಕಲಿಗೆ ತುಂಬ ಸಿಟ್ಟು ಬರುತ್ತೆ. ನನ್ನಮ್ಮ ಎಲ್ಲೋ ಹುಚ್ಚಿಯಾಗಿದ್ದಾಳೆ, ನಮ್ಮನ್ನೆಲ್ಲ ಬಿಟ್ಟು ಒಂದು ಐಲ್ಯಾಂಡಲ್ಲಿ ಇರಲಿಕ್ಕೆ ಶುರು ಮಾಡಿದ್ಲು ಅವಳು, ಆಮೇಲೆ ನಾನು ಅವಳನ್ನ ನೋಡಲೇ ಇಲ್ಲ. ಐರಿಸ್ ಇವರನ್ನು ಬಿಟ್ಟು ಹೋಗಿರೋದ್ರಿಂದನೇ ನಿನ್ನ ಅಮ್ಮನೂ ಕೂಡ ಇದೇ ಥರ ಹುಚ್ಚಿಯಾಗಿ ಸತ್ತೋದ್ಲು ಅಂತ ಹೇಳ್ತಾ ಸಿಟ್ಟು ಮಾಡಿಕೊಂಡು ಅಲ್ಲಿಂದ ಹೋಗ್ತಾನೆ. ಬೇಸಿಕ್ಲಿ ಗ್ರ್ಯಾಂಡ್ಮಾ ಇವ್ರುಗಳ ಜೊತೆ ಇರಲ್ಲ ಅನ್ನೋದೇ ಬೇಜಾರಾಗಿರುತ್ತೆ. ಅಂಕಲ್ ಏನೋ ಹೊರಟೋದ್ರು, ಬಟ್ ಇಲ್ಲಿ ಅವಳ ಆಂಟು ಐರಿಸಿಂದ ಬಂದಿರೋ ಲೆಟರ್ಸ್ ಮತ್ತು ಪಿಕ್ಚರ್ಸ್ನ ಕೊಡ್ತಾಳೆ. ಈ ಪಿಕ್ಚರ್ಸಲ್ಲಿ ಪಾಲ್ ಮತ್ತು ಐರಿಸ್ ಸ್ಕೈ ವ್ಯೂ ರೆಸ್ಟೋರೆಂಟ್ ಎದುರುಗಡೆ ತಗ್ಸ್ಕೊಂಡಿರೋದು ಕೂಡ ಇಲ್ಲಿ ನೋಡ್ತಾಳೆ. ಇಲ್ಲಿ ಅವಳಿಗೆ ಶಾಕ್ ಆಗುತ್ತೆ, because ಈ ಪಿಕ್ಚರ್ಸ್, ಈ ವ್ಯೂ, ಸ್ಕೈ ವ್ಯೂ ರೆಸ್ಟೋರೆಂಟ್ ಎಲ್ಲದೂ ಕೂಡ ಅವಳ ಇಮ್ಯಾಜಿನೇಷನಲ್ಲಿ ಬಂದಿತ್ತು. ಐರಿಸ್ನ ಮೀಟ್ ಆಗಲಿಕ್ಕೆ ಸ್ಟಿಫ್ನಿ ಐಲ್ಯಾಂಡಿಗೆ ಹೋಗ್ತಾಳೆ. ಐಲ್ಯಾಂಡಲ್ಲಿ ಯಾರು ಕೂಡ ಇರಲ್ಲ, ಒಂದು ಮನೆ ಇರುತ್ತೆ. ಆ ಮನೆದು ಕೂಡ ಹಾಲತ್ ಅಷ್ಟು ಚೆನ್ನಾಗಿರಲ್ಲ. ಇಲ್ಲಿ ಸ್ಟಿಫ್ನಿ ಅವಳ ಇಂಟ್ರೊಡಕ್ಷನ್ ಕೊಡ್ತಾಳೆ. ಸೊ ಐರಿಸ್ ಅವಳನ್ನ ಮನೆ ಒಳಗೆ ಕರೀತಾರೆ. ಇಲ್ಲಿ ಐರಿಸ್ ಸ್ಟಿಫ್ನಿನ ನೋಡಿ ಅವಳ ಅಮ್ಮನ ಬಗ್ಗೆ ಕೇಳ್ತಾಳೆ, ಅಂದರೆ ಐರಿಸ್ ಮಗಳು ಬಗ್ಗೆ ಕೇಳ್ತಾರೆ. ಆವಾಗ ಸ್ಟೆಫ್ನಿ ಹೇಳ್ತಾಳೆ, ನಾವು ಚಿಕ್ಕಲ್ಲಿರೋಷ್ಟೊತ್ತಿಗೆ ನಮ್ಮಮ್ಮ ತೀರ್ಕೊಂಡಿದ್ದಾರೆ ಅಂತ ಹೇಳಿ. ಇಲ್ಲಿ ಸ್ಟೆಫ್ನಿ ಬೇರೆ ಏನು ಮಾತಾಡದೆ ಡೈರೆಕ್ಟ್ ಪಾಯಿಂಟಿಗೆ ಬರ್ತಾಳೆ. ನಿಮ್ಮನ್ನ ಮತ್ತೆ ಗ್ರ್ಯಾಂಡ್ ಪಾನ ನಾನು ಸ್ಕೈ ವ್ಯೂ ರೆಸ್ಟೋರೆಂಟಲ್ಲಿ ನೋಡಿದೆ. ಆ್ಯಂಡ್ ಆ ರೆಸ್ಟೋರೆಂಟ್ ಮೇಲೆ ನೀವುಗಳಿದ್ದಿದ್ದು, ಅದು ಮುರಿದು ಹೋಗಿದ್ದು, ನೀವೆಲ್ಲರೂ ಸತ್ತೋಗಿರೋದು, ಈ ವಿಷನ್ ನನಗೆ ಎವ್ರಿ ನೈಟ್ ಬರುತ್ತೆ ಅಂತ. ಇದನ್ನು ಕೇಳಿ ಐರಿಸ್ ಇಲ್ಲಿ ರಿವೀಲ್ ಮಾಡ್ತಾಳೆ, ಸೇಮ್ ವಿಷನ್ ನನಗೂ ಕೂಡ ಬಂದಿತ್ತು, ಅದರಿಂದನೇ ಆ ಇನ್ಸಿಡೆಂಟಿಂದ ನಾನು ಬಚಾವಾಗಿದ್ದೆ. ಇನ್ಫ್ಯಾಕ್ಟ್ ಅವತ್ತಿನ ದಿನ ಎಲ್ಲ ಆಗಿದ್ದು ಆ ಕಾಯಿನಿಂದನೇ, ಅದಕ್ಕೋಸ್ಕರ ನಾನು ಆ ಮಗುವಿಂದ ಆ ಕಾಯಿನ್ನು ಕೂಡ ಎಳ್ಕೊಂಡು ಕಸ್ಕೊಂಡಿದ್ದೆ. ಆ್ಯಂಡ್ ಆಲ್ಸೋ ಆ ಫ್ಲೋರ್ ಒಡೆದೇ ಒಡೆಯುತ್ತೆ ಅಂತ ಹೇಳಿ ನನಗೆ ಗೊತ್ತಿತ್ತು, ಅದಕ್ಕೋಸ್ಕರ ಯಾರನ್ನೂ ಫ್ಲೋರ್ ಮೇಲೆ ನಿಲ್ಲಬೇಡಿ ಅಂತಲೂ ಹೇಳಿದ್ದೆ. ಹಾಗಾಗಿ ಫ್ಲೋರ್ ಬ್ರೇಕ್ ಆಗೋಕ್ಕಿಂತ ಮುಂಚೆನೇ ಎಲ್ಲರೂ ಕೂಡ ಆ ಫ್ಲೋರಿಂದ ದೂರ ಸರಿದಿದ್ರು. ಹಾಗಾಗಿ ಸುಮಾರು ಜನ ಸಾವಿಂದ ತಪ್ಪಿಸ್ಕೊಂಡಿದ್ರು. ಇನ್ಫ್ಯಾಕ್ಟ್ ಡೆತ್ತಿಗೆ ಮೋಸ ಮಾಡಿ ಎಲ್ಲರನ್ನೂ ಕೂಡ ಬಚಾವೇನೋ ಮಾಡಿದ್ದೆ. ಎಲ್ಲರೂ ಬೇಗನೆ ಹೊರಟೋಗಿದ್ವಿ ಆ ರೆಸ್ಟೋರೆಂಟಿಂದ, ಬಟ್ ಯಾರನ್ನೂ ಕೂಡ ಡೆತ್ ಬಿಡಲಿಲ್ಲ.
ಇನ್ಫ್ಯಾಕ್ಟ್ ಯಾರ್ಯಾರು ಆವತ್ತಿಂದ ಇನ್ಸಿಡೆಂಟಿಂದ ಬಚಾವಾದ್ರೋ ಅವರೆಲ್ಲರದ್ದು ಕೂಡ ಸಾವಾಗಿದೆ. ಈ ಸಲ ಹೇಗಾಗಿದೆ ಅಂದರೆ, ಅವ್ರ ಇನ್ಸಿಡೆಂಟ್ ನೆಕ್ಸ್ಟು ಯಾರ್ಯಾರಿಗೆ ಮಕ್ಕಳಾಗಿದೆಯೋ ಅವ್ರದ್ದು ಕೂಡ ಸಾವಾಗಿದೆ. ಯಾಕೆ ಅಂದರೆ ಯಾ ಇನ್ಸಿಡೆಂಟ್ ಆಗಿದ್ದರೆ ಅವರು ಬದುಕುಳಿತಿರ್ಲಿಲ್ಲ, ಹಾಗಾದಾಗ ಅವ್ರ ಮಕ್ಕಳು ಕೂಡ ಆಗ್ತಿರ್ಲಿಲ್ಲ. ಬಟ್ ಈ ಸಲ ಅವರು ಅವ್ರ ಮಕ್ಕಳು ಎಲ್ಲರದ್ದು ಕೂಡ ಸಾವಾಗ್ತಿತ್ತು. ಆ್ಯಂಡ್ ಈ ಸಾವು ನನಗೆ ವಿಷಯ ಗೊತ್ತಾಗ್ತಿದ್ದಂತೆ ಇದ್ರು ಅಸರ್ ಎಷ್ಟಿದೆ ಅಂತ ನನಗೆ ಗೊತ್ತಾಯ್ತು. ಬಚಾವಾಗಿದ್ದ ಪಾಲ್ಗೂ ಕೂಡ ಕ್ಯಾನ್ಸರ್ ಆಗಿ ಸತ್ತೋದ. ಅವಾಗ ಗೊತ್ತಾಯಿತು ನೆಕ್ಸ್ಟು ಬಾರಿ ನಂದೇ ಆಗಿರುತ್ತೆ ಅಂತ. ಅದಕ್ಕೋಸ್ಕರ ಸಾವಿನ ಕಣ್ಣಿಂದ ತಪ್ಪಿಸ್ಕೊಬೇಕು ಅಂತ ನಾನು ಇಲ್ಲಿಗೆ ಬಂದು ಕದ್ಕೋತೆ. ನಾನು ಬದುಕಿರೋ ತನಕ ನಿನಗೆ, ನಿನ್ನ ಕಸಿನ್ಸ್ಗೆ ಎಲ್ಲರಿಗೂ ಏನೂ ಕೂಡ ಆಗೋದಿಲ್ಲ, ಅದಕ್ಕೋಸ್ಕರ ಇಲ್ಲಿದ್ದೀನಿ. ನಾನು ಸತ್ತೆ ಅಂದರೆ ನನ್ನ ಜೊತೆಗೆ ನೀವೆಲ್ಲರೂ ಕೂಡ ಸತ್ತೋಗ್ತೀರ. ಬಟ್ ಸ್ಟೆಫ್ನಿ ಕೇಳ್ತಾಳೆ, ನನಗೆ ಯಾಕೆ ಈ ವಿಷನ್ ಬರ್ತಿದೆ ಅಂತ. ಅದಕ್ಕೆ ಹೇಳ್ತಾರೆ, ಸಾವು ಇವಾಗ ನಮ್ಮನ್ನು ನಮ್ಮನ್ನು ಹುಡುಕ್ತಾ ಇದೆ ಅಂತ. ಇದನ್ನು ಕೇಳಿ ಸ್ಟೆಫ್ನಿ ತುಂಬ ಹೆದರ್ಕೊಂಡಿರ್ತಾಳೆ. ಇದಕ್ಕೆ ಐರಿಸ್ ಕೂಡ ಅವಳಿಗೆ ಒಂದು ಬುಕ್ ಕೊಡ್ತಾಳೆ. ಆ ಇನ್ಸಿಡೆಂಟ್ ಆದಮೇಲೆ ಯಾರ್ಯಾರು ಹೇಗೆ ಹೇಗೆ ಸತ್ತೋದ್ರು, ಹಾಗೆಯೇ ಸಾವಿಂದ ತಪ್ಪಿಸ್ಕೊಳೋ ರೀತಿಗಳು ಕೂಡ ಅದರಲ್ಲಿ ಇರುತ್ತೆ. ಸ್ಟೆಫ್ನಿಗೆ ಇವೆಲ್ಲವೂ ಕೂಡ ಬುಲ್ಶಿಟ್ ಫೀಲ್ ಆಗುತ್ತೆ. ಆ್ಯಂಡ್ ಐರಿಸಿಗೆ ನಾನು ಇನ್ನೊಂದು ಕೂಡ ಇನ್ನೊಂದು ಸರಿ ಬರ್ತೀನಿ ಅಂತ ಹೇಳಿ ಬುಕ್ನ ಅಲ್ಲೇ ಬಿಟ್ಟು ಹೊರಡ್ತಾಳೆ. ಐರಿಸ್ ಎಷ್ಟು ವರ್ಷ ಆದ್ರೂ ಹೊರಗೆ ಬಂದಿರಲ್ಲ. ಇನ್ಫ್ಯಾಕ್ಟ್ ಸ್ಟೆಫ್ನಿ ಹೋಗ್ತಿರೋದು ನೋಡಿ ಅವಳು ಮನೆಯಿಂದ ಹೊರಗಡೆ ಬಂದುಬಿಟ್ಟು ಐರಿಸ್ಗೆ ಕೂಗಿ ಆ ಬುಕ್ನ ನಿನ್ಗೆ ಕೊಡ್ತಾಳೆ. ನೀನು ಇದನ್ನು ಯೂಸ್ ಮಾಡಿಕೊಂಡು ಬಚಾವಾಗಲೇಬೇಕು, because ಈ ಸಲ ಸಾವು ನಮ್ಮ ಯಾರನ್ನೂ ಕೂಡ ಬಿಡೋದಿಲ್ಲ ಅಂತ ಹೇಳಿ ವಾರ್ನ್ ಮಾಡ್ತಾಳೆ. ಇನ್ಫ್ಯಾಕ್ಟ್ ಸ್ಟೆಫ್ನಿ ಇವ್ಯಾವನ್ನೂ ಕೂಡ ನಂಬ್ತಾ ಇರಲ್ಲ. ಅದಕ್ಕೆ ಐರಿಸ್ ಹೇಳ್ತಾಳೆ, ಇವಾಗ ನಾನು ಹೊರಗೆ ಬಂದಿದ್ದೀನಿ, ನಾನು ಸಾಯ್ತೀನಿ, ನೋಡ್ತಾ ಇರು ಅಂತ. ಹೀಗೆ ಒಂದು ಗ್ಯಾಸ್ ಲೀಕ್ ಆಗತ್ತೆ ಮೇಲಿಂದ ಕೆಳಗೆ ಬಿದ್ದು, ಹಾಗೆ ಒಂದಕ್ಕೊಂದು ಕನೆಕ್ಷನ್ ಆಗಿ ಒಂದು ದೊಡ್ಡದು ಅವಳ ಬಾಯಿ ಮೂಲಕ ಹೊರಗೆ ಬಂದು ಇಲ್ಲೇ ಐರಿಸು ಸತ್ತೋಗ್ತಾಳೆ ಅವಳ ಕಣ್ಣೆದುರುಗಡೆನೆ. ಈ ಇನ್ಸಿಡೆಂಟ್ ನಂತರ ಐರಿಸ್ ಮಾತುಗಳ ಮೇಲೆ ಸ್ಟೆಫ್ನಿಗೆ ಕಂಪ್ಲೀಟಾಗಿ ನಂಬಿಕೆ ಬಂದಿರುತ್ತೆ. ಆ ಬುಕ್ನ ಅವಳು ತಗೊತಾಳೆ. ಎರಡು ದಿನ ಆದಮೇಲೆ ಇಲ್ಲಿ ಐರಿಸ್ ಫ್ಯೂನರಲ್ಗೆ ಅವಳ ಮಗಳು ಕೂಡ ಬಂದಿರ್ತಾಳೆ. ಇಲ್ಲಿ ಸ್ಟೆಫ್ನಿಗೆ ಗೊತ್ತಾಗುತ್ತೆ ಐರಿಸ್ ಆದಮೇಲೆ ನೆಕ್ಸ್ಟು ಅವ್ರ ಮಗಳೇನೆ, ಅಂದರೆ ಸ್ಟಿಫ್ಸ್ಟು ಟಾರ್ಗೆಟ್ ಆಗಿರುತ್ತೆ ಅಂತ. ಇಲ್ಲಿ ಸ್ಟಿಫ್ನಿ ಐರಿಸ್ ಕೊಟ್ಟಿದ್ದ ಬುಕ್ಕನ್ನೆಲ್ಲ ನೋಡ್ತಾ ಇರ್ತಾಳೆ. ಆ ಇನ್ಸಿಡೆಂಟ್ಗೆ ಮೇನ್ ಕಾರಣ ಆಗಿರೋ ಆ ಕಾಯಿನು ಕೂಡ ಅಲ್ಲಿ ಅವಳಿಗೆ ಸಿಗುತ್ತೆ. ಇನ್ಫ್ಯಾಕ್ಟ್ ಅವಳಿಗೆ ಇಲ್ಲಿ ಎಲ್ಲ ಅರ್ಥ ಆಗ್ತಾ ಸ್ಟಿಫ್ನಿ ಇಮಿಡಿಯೇಟಾಗಿ ಅವಳ ಫ್ಯಾಮಿಲಿಗೆ ಕಾಲ್ ಮಾಡ್ತಾಳೆ. ಆದರೆ ಸ್ಟಿಫ್ನಿ ಕಾಲ್ ಮಾಡ್ತಿರೋದು ಅವಳ ಫ್ಯಾಮಿಲಿ ಯಾರಿಗೂ ಕೂಡ ಗೊತ್ತಿರಲ್ಲ. ಅಲರ್ಟ್ ಮಾಡ್ಲಿಕ್ಕಂತ ಕಾಲ್ ಮಾಡ್ತಿರ್ತಾಳೆ. ಬಟ್ ಇಲ್ಲಿ ಸ್ಟಿಫ್ನಿ ಫ್ಯಾಮಿಲಿ ಕಂಪ್ಲೀಟಾಗಿ ಪಾರ್ಟಿ ಮಾಡ್ತಾ ಇರ್ತಾರೆ. ಬಟ್ ಇಲ್ಲಿ ಆಲ್ರೆಡಿ ಸಾವಿನ ಆಟ ಸ್ಟಾರ್ಟ್ ಆಗಿರುತ್ತೆ. ಇಲ್ಲಿ ನಾವು ನೋಡ್ತೀವಿ ಚಿಕ್ಕದೊಂದು ಗ್ಲಾಸ್ ಮುರಿದೋಗುತ್ತೆ. ಆ ಗ್ಲಾಸಿಂದ ಒಂದು ಪೀಸು ಬರ್ಫಿನ ಮಧ್ಯದಲ್ಲಿ ಹೋಗಿರುತ್ತೆ. ಈ ಗ್ಲಾಸ್ ಪೀಸ್ ಅಂಕಲಿನ ಗ್ಲಾಸಲ್ಲಿ ಹೊರಟೋಗುತ್ತೆ. ಆ ಗ್ಲಾಸ್ನ ಸೈಡಿಗೆ ಇಟ್ಟಿರ್ತಾರೆ. ಇದೊಂಥರ ಆಗ್ತಿದ್ರೆ ಇನ್ ಕೆಲವೊಂದು ವಸ್ತುಗಳು ಕೂಡ ಅದ್ರ ಜಾಗದಿಂದ ಸ್ವಲ್ಪ ಬೇರೆ ಕಡೆ ಹೋಗ್ತಾ ಇರುತ್ತೆ. ಒಳ್ಳೆ ಪ್ಲಾನಿಂಗ್ ಮೂಲಕ ಏನೋ ದೊಡ್ಡದು ನಡೆಯುತ್ತೆ ಅನ್ನೋ ಥರ. ಹೀಗೆ ಮೂಮೆಂಟ್ ಆಗ್ತಾ ಒಂದು ಗ್ಲಾಸು ಗ್ಲಾಸ್ ಮೇಲೆ ಇರುತ್ತೆ. ಆ ಗ್ಲಾಸ್ ಮೇಲೆ ಅವ್ರ ಅಂಕಲ್ ಕಾಲಿಟ್ಟು ಅಲ್ಲರೂ ಅವರಿಗೆ ತೊಂದರೆ ಆಗಿ ಅವರಲ್ಲೇ ಬಿದ್ದೋಗ್ತಾರೆ. ಇದ್ರ ವೈಬ್ರೇಷನಿಂದ ಅಲ್ಲಿ ಇಟ್ಟಿರೋ ಒಂದು ಇನ್ಸ್ಟ್ರೂಮೆಂಟು ಅಲ್ಲಿರೋ ಮಷಿನ್ ಮೇಲೆ ಬೀಳ್ದು ಬಿಡುತ್ತೆ.
ಮಷಿನ್ ಓಡೋಕ್ಕೆ ಶುರುವಾಗುತ್ತೆ. ಮಷಿನ್ ಸೀದಾ ಇಲ್ಲಿ ಕೆಳಗೆ ಬಿದ್ದಿರೋ ಸ್ಟೆಫ್ನಿ ಅಂಕಲ್ ಮೇಲೆ ಬಿದ್ದು ಇಲ್ಲಿ ಸ್ಟೆಫ್ನಿ ಅಂಕಲ್ ಈ ಥರ ಸಾವನ್ನಪ್ತಾರೆ. ಈ ಭಯಾನಕ ಸಾವಿನಿಂದ ಕಂಪ್ಲೀಟ್ ಫ್ಯಾಮಿಲಿ ಹೆದರ್ಕೊಂಡಿದ್ರೆ ಇಲ್ಲಿ ಸ್ಟೆಫ್ನಿ ಫುಲ್ ಹೆದರ್ಕೊಂಡು ಇಡೀ ಫ್ಯಾಮಿಲಿಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಶುರು ಮಾಡ್ತಾಳೆ. ಇಲ್ಲಿ ಅವಳು ಹೇಳ್ತಾಳೆ, ಐರಿಸ್ ಅವತ್ತು ಎಲ್ಲರನ್ನೂ ಕೂಡ ಬಚಾವ್ ಮಾಡಿದ್ಲು, ಬಟ್ ಸ್ಟಿಲ್ ಬಚಾವ್ ಆದವರು ಎಲ್ಲರೂ ಕೂಡ ಸೇಮ್ ರೀತಿಲೇ ಸತ್ತೋಗಿರ್ತಾರೆ. ಎಲ್ಲರೂ ಕೂಡ ಒಬ್ಬರೂ ಸರ್ವೈವ್ ಆಗಿಲ್ಲ. ಇನ್ಫ್ಯಾಕ್ಟ್ ಎಲ್ಲರ ಫ್ಯಾಮಿಲೀಸು ಸತ್ತೋಗಿದ್ದಾವೆ. ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿ ಬಿಟ್ಟರೆ ಇನ್ನೊಬ್ಬ ಹುಡುಗನ ಫ್ಯಾಮಿಲಿ ಅಷ್ಟೇ ಇವಾಗ ಬದುಕಿರೋದು. ಇಲ್ಲಿ ಸ್ಟಿಫ್ನಿ ಸೀಕ್ವೆನ್ಸ್ ಎಕ್ಸ್ಪ್ಲೇನ್ ಮಾಡ್ತಾಳೆ. ಫಸ್ಟ್ ಐರಿಸ್ ಸತ್ತೋದ್ಲು, ನೆಕ್ಸ್ಟ್ ಬಂದ್ಬಿಟ್ಟು ಅವ್ರ ಫಸ್ಟ್ ಮಗ ಸತ್ತೋದ. ಅಂದರೆ ನೆಕ್ಸ್ಟು ಆ ಮಗ ಅವ್ರ ಫಸ್ಟ್ ಮಗನ ಮಗ ಸತ್ತೋಗ್ತಾನೆ. ಅದರ ಅರ್ಥ ನನ್ನ ತಾಯಿ ಸತ್ತ ಮೇಲೆ ನಾನು ಸತ್ತೋಗ್ತೀನಿ. ಸೊ ನಾವು ಸೀಕ್ವೆನ್ಸ್ನ ಅರ್ಥ ಮಾಡ್ಕೊಬೇಕು. ಎಲ್ಲರೂ ಶಾಂತವಾಗಿ ಕೇಳ್ತಿರ್ತಾರೆ, ಬಟ್ ಯಾರೂ ನಂಬ್ತಾ ಇರಲ್ಲ ಅವಳ ಮಾತನ್ನ. ಇಲ್ಲಿ ಅವರು ಎಲ್ಲರೂ ಕೂಡ ಕೋಪ ಮಾಡ್ಕೊಂಡಿರ್ತಾರೆ, ನಮ್ಮ ತಂದೆ ಸತ್ತೋದ್ರೆ ಅದನ್ನು ಮಜಾಕ್ ಮಾಡ್ತಿದ್ಯಾ ಅಂತ. ಬಟ್ ಆ್ಯಕ್ಚುಲಿ ಯಾರನ್ನೂ ನಂಬ್ತಿರಲ್ಲ. ಇಲ್ಲಿ ನಂಬ್ತಿದ್ದಿದ್ದು ಒಬ್ಬರೇನೆ, ಅದು ಸ್ಟೆಫ್ನಿ ಅಮ್ಮ. ಸ್ಟೆಫ್ನಿ ಅವ್ರ ಅಮ್ಮನ ಜೊತೆ ಅಷ್ಟೊಂದು ಮಾತಾಡಲ್ಲ ಅಂತ ನಮ್ಗೆ ಇಲ್ಲಿ ಗೊತ್ತಾಗತ್ತೆ. ನೆಕ್ಸ್ಟ್ ಸೀನಲ್ಲಿ ನಾವಿಲ್ಲಿ ಅಂಕಲ್ದು ಫಸ್ಟ್ ಮಗನ ಇಲ್ಲಿ ತೋರಿಸ್ತಾರೆ. ಅವರು ಅವ್ರು ಪಿಯರ್ಸಿಂಗ್ ಕೆಲಸನ ಮಾಡ್ತಾ ಇರ್ತಾನೆ. ಅವನವನ ಕೆಲಸನ ಮುಗಿಸಿ ಶಾಪ್ ಕ್ಲೋಸ್ ಮಾಡಿ ತನ್ನ ತಂದೆ ಹೆಸರಲ್ಲಿ ಒಂದು ಟ್ಯಾಟೂನ ಹಾಕ್ಕೊತಾ ಇರ್ತಾನೆ. ಇಷ್ಟರಲ್ಲೇ ಅವನ ಸಾವಿನ ಆಟ ಸ್ಟಾರ್ಟ್ ಆಗಿರುತ್ತೆ. ಇಲ್ಲಿ ನಾವು ನೋಡ್ಬೋದು ಅವನು ಮೂಗಲ್ಲೂ ಕೂಡ ಒಂದು ರಿಂಗ್ ಇರುತ್ತೆ. ಇನ್ಫ್ಯಾಕ್ಟ್ ಅಲ್ಲಿದ್ದಿದ್ದು ಒಂದು ಚೈನು ಕಟ್ಟಾಗಿ ಫ್ಯಾನಿಗೆ ತಿರ್ಕೊಂತ ಬಂದು ಅವನು ಮೂಗ್ ರಿಂಗ್ ಹತ್ರ ಬಂದು ಸೇರ್ಕೊಂಡಿರತ್ತೆ. ಆ್ಯಂಡ್ ಅದನ್ನು ಎಳ್ಕೊತಾ ಹೋಗ್ತಾ ಇರತ್ತೆ. ಇದನ್ನು ತಪ್ಸ್ಕೊಳೋಷ್ಟರಲ್ಲಿ ಅಲ್ಲಿದ್ದಿದ್ದ ಲಿಕ್ವಿಡ್ ಎಲ್ಲ ಫ್ಲೋರ್ ಮೇಲೆ ಹಾಕಿ ಅವನ ಲೈಟರಿಂದನೇ ಬೆಂಕಿ ಹಚ್ಕೊಂಡಿರತ್ತೆ. ಆ್ಯಂಡ್ ಫೈನಲಿ ಅವನು ಮೂಗಿಂದ ಏನೋ ತಪ್ಸ್ಕೊತಾನೆ, ಬಟ್ ಕೆಳಗೆ ಬೀಳ್ತಿದ್ದಂತೆ ಬೆಂಕಿಯಿಂದ ತಪ್ಸ್ಕೊಳ್ಲಿಕ್ಕೆ ಆಗಲ್ಲ. ಕಂಪ್ಲೀಟ್ ಶಾಪ್ ಬ್ಲಾಸ್ಟ್ ಆಗ್ತಿರೋದು ನಾವಿಲ್ಲಿ ನೋಡ್ಬೋದು. ಇಲ್ಲಿ ಸ್ಟಿಫ್ನಿಗೆ ಈ ವಿಷಯ ಗೊತ್ತಾಗ್ತಿದ್ದಂತೆ ಅವನು ಅವನ ಬ್ರದರ್ನ ತಗೊಂಡು ಬಾ ಕಾರನ್ನು ಹಿಡ್ಕೊಂಡು ಹೋಗ್ತಾರೆ. ಬಟ್ ಇಲ್ಲಿ ಸ್ಟಿಫ್ನಿ ಕಾರ್ ಎದುರುಗಡೆನೆ ಅವಳ ಕಸಿನ್ ಬಂದು ನಿಲ್ತಾನೆ. ಒಂದು ಶಾಕಿಂಗ್ ಕೆಲಸ ಏನಂದರೆ ಅವ್ನು ಟಾ ಕೈ ಬಿಟ್ಟರು ಬೇರೆ ಎಲ್ಲೂ ಕೂಡ ಅವನಿಗೆ ಏನೂ ಕೂಡ ತೊಂದರೆ ಆಗಿರಲ್ಲ. ಸೊ ಅದನ್ನು ನೋಡ್ತಿದ್ದಂತೆ ಒಂದು ಟ್ರಕ್ ಕೂಡ ಪಾಸ್ ಆಗುತ್ತೆ, ಜಸ್ಟ್ ಅಲ್ಲಿ ಮಿಸ್ ಆಗ್ತಾನೆ. ಇನ್ಫ್ಯಾಕ್ಟ್ ಸ್ಟಿಫ್ನಿಗೆ ಇನ್ನೂ ನಂಬಿಕೆ ಬರ್ತಾ ಇರಲ್ಲ. ಇನ್ಫ್ಯಾಕ್ಟ್ ಅವ್ನು ಹೇಳ್ತಿರೋ ಮಾತುಗಳನ್ನೆಲ್ಲ ಬಿಟ್ಟು ಅಲ್ಲಿ ಸುತ್ತಮುತ್ತ ಅವಳು ನೋಡ್ತಾ ಇರ್ತಾಳೆ, ಏನೇನು ವಸ್ತುಗಳು ಅವಳಿಗೆ ತೊಂದರೆ ಕೊಡ್ಬೋದು ಅಂತ ಹೇಳಿ. ಇನ್ಫ್ಯಾಕ್ಟ್ ಸ್ಟಿಫ್ನಿ ತುಂಬ ಅಲರ್ಟ್ ಆಗಿರ್ತಾಳೆ. ಇಲ್ಲಿ ಎಲ್ಲದರಿಂದನೂ ದೂರ ಇರಲಿಕ್ಕೆ ಹೇಳ್ತಾ ಇರ್ತಾನೆ. ಇಲ್ಲಿ ಒಂದು ವ್ಯಾನ್ ಕೂಡ ಮೂವ್ ಆಗುತ್ತೆ, ಅದರಿಂದ ದೂರ ಇರು ಅಂದ್ರೂ ಹತ್ರ ಹೋಗಿ ಅದ್ರ ಹತ್ರ ನಿಲ್ತಾ ಇರ್ತಾನೆ ಇವನು. ಯಾವುದ್ರ ಮೇಲೂ ಅಷ್ಟೊಂದು ಸೀಕ್ವೆನ್ಸ್ ಸೀರಿಯಸ್ ಆಗಿ ತಗೊತಾ ಇರಲ್ಲ. ಇನ್ಫ್ಯಾಕ್ಟ್ ಕಸಿನ್ ಇದನ್ನು ನಂಬ್ತಾ ಇರಲ್ಲ. ಅದೇ ಟೈಮಿಗೆ ಕಸಿನಿನ ಅಕ್ಕನೂ ಕೂಡ ಅಲ್ಲಿ ಬರ್ತಾಳೆ, ವಾಕಿಗೆ ಹೋಗ್ತಾ ಇರ್ತಾಳೆ. ಅಲ್ಲಿ ಅವಳು ಮಿಸ್ಟೇಕ್ ಆಗಿ ಕಚ್ರ ಇರೋ ಡಬ್ಬದಲ್ಲಿ ಬಿದ್ದುಬಿಡ್ತಾಳೆ. ಆ ಕಸದ ಗಾಡಿ ಅವನು ಅದನ್ನು ಎತ್ಕೊಂಡು ಅವಳನ್ನ ಕಸದ ಮಷಿನ್ ಒಳಗೆ ಹಾಕ್ಬಿಡ್ತಾನೆ. ಇದೆಲ್ಲದನ್ನೂ ಕೂಡ ಇವರು ನೋಡ್ತಾನೆ ಇರ್ತಾರೆ. ತಕ್ಷಣಕ್ಕೆ ಇವರು ಮೂರು ಜನ ಅದರಿಂದ ಓಡ್ತಾರೆ ಅವನ ಗಾಡಿನ ನಿಲ್ಲಿಸ್ಲಿಕ್ಕೋಸ್ಕರ. ಸ್ಟಿಫ್ನಿ ಅವಳು ಜೀವನ ಕೂಡ ಲೆಕ್ಕಿಸದೆ ಅದನ್ನ ಮೇಲೆ ಹತ್ತಿ ಅವಳು ಜೀವ ಉಳಿಸ್ಲಿಕ್ಕೆ ಟ್ರೈ ಮಾಡ್ತಿರ್ತಾಳೆ. ಇನ್ಫ್ಯಾಕ್ಟ್ ಇಲ್ಲಿ ಗಾರ್ಬೇಜ್ ಕ್ರಶ್ ಆಗ್ತಾ ಇತ್ತು. ಇಲ್ಲಿಂದ ಹೊರಗಡೆ ಅವಳು ಬರಲಿಕ್ಕೆ ಟ್ರೈ ಮಾಡ್ತಾಳೆ, ಬಟ್ ಅವಳ ಬಾಡಿ ಕೂಡ ಇಲ್ಲಿ ತುಂಡು ತುಂಡಾಗಿ ಪೀಸ್ ಆಗುತ್ತೆ. ಕಂಪ್ಲೀಟ್ ಫ್ಯಾಮಿಲಿ ಶಾಕ್ ಆಗಿ ದುಃಖದಲ್ಲಿ ಇರುತ್ತೆ. ಇನ್ಫ್ಯಾಕ್ಟ್ ಎಲ್ಲರೂ ಕೂಡ ಅಳ್ತಾ ಇರ್ತಾರೆ. ಇಲ್ಲಿ ಸ್ಟೆಫ್ನಿ ಕಸಿನ್ ಹೇಳ್ತಾರೆ, ನೀನು ಕರೆಕ್ಟಾಗಿದೆಯಾ, ಆದರೆ ನಿನ್ನ ಥಿಯರಿ ಮೇಲೆ ನಮಗಿನ್ನೂ ನಂಬಿಕೆ ಬರ್ತಾ ಇಲ್ಲ. ಇಲ್ಲ ಇಲ್ಲಿ ಆಂಟಿ ರಿವೀಲ್ ಮಾಡ್ತಾರೆ, ಆ್ಯಕ್ಚುಲಾಗಿ ಹುಡುಗ ಫಸ್ಟ್ ಅಲ್ಲ, ಹುಡುಗಿ ಫಸ್ಟು, because ಹುಡುಗ ಹುಟ್ಟಿರೋದು ಅವ್ರ ಅಂಕಲಿಗೆ ಅಲ್ವೇ ಅಲ್ಲ ಅಂತ ಹೇಳಿ. ಅದಕ್ಕೋಸ್ಕರನೇ ನಾವು ಥಿಯರಿ ಪ್ರಕಾರ ಹುಡುಗ ಸತ್ತೋಗ್ಬೇಕು ಫಸ್ಟ್ ಅಂತ ಅಂದ್ಕೊಂಡಿರ್ತೀವಿ, ಬಟ್ ಆ್ಯಕ್ಚುಲಿ ಹುಡುಗಿ ಫಸ್ಟ್ ಮಗಳಾಗಿರ್ತಾಳೆ ಅವ್ರದ್ದು. ಇಲ್ಲಿ ಸ್ವಲ್ಪ ಶಾಕಿಂಗೂ ಇರುತ್ತೆ ಈ ಸತ್ಯ ರಿವೀಲ್ ಮಾಡಿರೋದ್ರಿಂದ. ಬಟ್ ಆ್ಯಕ್ಚುಲಾಗಿ ಇವಳ ಥಿಯರಿ ಕರೆಕ್ಟ್ ಅಂತ ಇಲ್ಲಿ ಪ್ರೂವ್ ಆಗಿ ಎಲ್ಲರೂ ಕೂಡ ಇವಳ ಮೇಲೆ ನಂಬಿಕೆ ಶುರು ಮಾಡ್ತಾರೆ. ಸೊ ಸ್ಟೆಫ್ನಿ ಥಿಯರಿ ಪ್ರಕಾರ ನೆಕ್ಸ್ಟ್ ಯಾರು ಅಂತ ಇಲ್ಲಿ ನೆಕ್ಸ್ಟ್ ಬಂದ್ಬಿಟ್ಟು ಸ್ಟೆಫ್ನಿ ಅಣ್ಣ ಆಗಿರ್ತಾನೆ. ಸ್ಟೆಫ್ನಿ ಈ ಸಲ ನನ್ನ ಬಚಾವ್ ಮಾಡು, ನಿನಗೆ ಹೇಗಿದ್ರು ಗೊತ್ತಿದೆ ಅಲ್ವಾ ಮುಂಚೆನೂ ಅದೇ ಥರನೇ ಅಂತ. ಬಟ್ ಸ್ಟೆಫ್ನಿಗೆ ಇಲ್ಲಿ ಹೇಗೆ ಸಾಯಿಸ್ತಾರೆ ಅಂತ ಹೇಳಿ ಗೊತ್ತಿರಲ್ಲ. ಬಟ್ ಸ್ಟಾರ್ಟಿಂಗಲ್ಲೇ ನೀನು ಫಿಗರ್ ಔಟ್ ಮಾಡಿದ್ದೆ ಅಲ್ವಾ, ಅದೇ ಥರ ಈ ಸರಿನೂ ಫಿಗರ್ ಔಟ್ ಮಾಡು, ನಾನು ಸಾಯಲಿಕ್ಕೆ ಇಷ್ಟ ಇಲ್ಲ ಅಂತ. ಇಲ್ಲಿ ಸ್ಟೆಫ್ನಿಗೆ ನೆನಪಾಗುತ್ತೆ, ಗ್ರ್ಯಾಂಡ್ಮಾ ಜೊತೆಗೆ ಒಂದು ಸಣ್ಣ ಹುಡುಗನೂ ಕೂಡ ಬಚಾವಾಗಿದ್ದ. ಅವನು ಇವಾಗಲೂ ಕೂಡ ಬಚಾವಲ್ಲೇ ಇದ್ದಾನೆ. ಅವನು ಅಂದರೆ ಅರ್ಥ ಸಾವನ್ನ ಹೇಗೋ ತಪ್ಸ್ಕೊಳ್ತಾ ಬರ್ತಾ ಇದ್ದಾನೆ ಇಷ್ಟೋ ತನಕನೂ. ಅವನೊಂದು ರೆಸ್ಟೋರೆಂಟಲ್ಲಿ ಇನ್ನೂ ವರ್ಕ್ ಮಾಡ್ತಾ ಇದ್ದಾನೆ. ಸೊ ನಾವು ಅವ್ರನ್ನ ಮೀಟ್ ಆಗೋಣ ಅಂತ ಹೇಳಿ ಹೊರಡ್ತಾರೆ ಎಲ್ಲರೂ. ಇವರೆಲ್ಲರೂ ಅವನ ಹತ್ರಕ್ಕೆ ಬಂದು ಅವನ ಹೆಸರು ಜೆ ಡಿ ಅಂತ ಕರೆದಾಗ ಅವನಿಗೆ ಶಾಕ್ ಆಗುತ್ತೆ, because ಈ ಹೆಸರನ್ನ ಸಿರ್ಫ್ ಆ್ಯಂಡ್ ಓನ್ಲಿ ಐರಿಸ್ ಮಾತ್ರನೇ ಕರೀತಾ ಇರ್ತಾಳೆ. ಇಲ್ಲಿ ಸ್ಟೆಫ್ನಿ ಕೇಳ್ತಾಳೆ, ನೀನು ಹೇಗೆ ಐರಿಸ್ಗೆ ಗೊತ್ತು ಅಂತ. ನಾನು ಆ್ಯಕ್ಚುಲಿ ಸಿಂಗರಿನ ಮಗ ಆಗಿದ್ದೆ, ನಾನು ಕೂಡ ಅಲ್ಲೇ ಇದ್ದೆ, ಅವತ್ತಿನ ದಿನ ಇವಳಿಂದನೇ ನಾನು ಬಚಾವಾಗಿದೆ ಅಂತ. ಸೊ ಇಲ್ಲಿ ಸ್ಟೆಫ್ನಿಗೆ ಎಕ್ಸಾಕ್ಟಾಗಿ ಗೊತ್ತಾಗುತ್ತೆ ಇವನು ಯಾರು ಅಂತ ಹೇಳಿ. ಇನ್ಫ್ಯಾಕ್ಟ್ ಐರಿಸ್ ಸ್ವಲ್ಪ ವರ್ಷಗಳ ಹಿಂದೆ ಕೂಡ ಬಂದಿದ್ಲು, ಪಾಲಿಗೆ ಕ್ಯಾನ್ಸರ್ ಆಗಿದೆ, ನಾವು ಬಚಾವ್ ಮಾಡಬೇಕು ಅಂತ ಹೇಳಿ. ಬಟ್ ಬಚಾವ್ ಮಾಡಲಿಕ್ಕೆ ಆಗಿರಲ್ಲ. ಇಲ್ಲಿ ಸ್ಟೆಫ್ನಿಗೆ ಶಾಕ್ ಆಗುತ್ತೆ, because ಇನ್ ಮತ್ತೆ ಕ್ವೆಶನ್ ಕೇಳ್ತಾಳೆ ಅವಳು, ಇನ್ಯಾರಾದರೂ ಬದುಕಿದಾರಾ ಈ ಸಾವಿಂದ ಬಚಾವಾಗಿ. ಇಲ್ಲಿ ಆ್ಯಕ್ಚುಲಿ ಇಬ್ಬರು ಬಚಾವಾಗಿರ್ತಾರೆ. ಇನ್ಫ್ಯಾಕ್ಟ್ ಸಾವು ಅವರಿಗೆ ಬಂದಿರತ್ತೆ, ಸತ್ತೋಗಿ ಮತ್ತೆ ತಕ್ಷಣಕ್ಕೆ ಡಾಕ್ಟರ್ಸಿಂದ ರಿವೈವ್ ಆಗಿರೋದ್ರಿಂದ ಅವ್ರ ಹಿಂದೆ ಮತ್ತೆ ಸಾವು ಬಂದಿರಲ್ಲ. ಈ ಥರ ಇಬ್ಬರು ಉಳ್ಕೊಂಡಿದ್ದಾರೆ ಅಂತ ಇಲ್ಲಿ ಜೆಡಿ ಹೇಳ್ತಾನೆ. ಇಲ್ಲಿ ಸ್ಟೆಫ್ನಿ ಹೇಳ್ತಾಳೆ, ನಮ್ಮನ್ನು ಕೂಡ ಬಚಾವ್ ಮಾಡಿ, ನಾವು ಕೂಡ ಉಳಿಬೇಕು, ಈ ಸರಿನೂ ಕೂಡ ಸರ್ ಸಾವನ್ನು ತಪ್ಸೋಕ್ಕೆ ಟ್ರೈ ಮಾಡಿ ಅಂತ. ಬಟ್ ಪಾಲ್ ಇದನ್ನು ಒಪ್ಕೊಳಲ್ಲ, because already ನಾನು ಒಂದು ಸಲ ಸಾವನ್ನ ತಪ್ಸ್ಕೊಂಡಿದ್ದೀನಿ, ಈ ಸಲ ಸಾವನ್ನ ನಾನು ತಪ್ಸ್ಕೊಳಕ್ಕಾಗಲ್ಲ. ಇನ್ಫ್ಯಾಕ್ಟ್ ನಾನು ಸತ್ತೋಗ್ಬೇಕಂತಿದ್ದೀನಿ because ನನಗೆ ಕ್ಯಾನ್ಸರ್ ಇದೆ ಅಂತ. ಆ್ಯಂಡ್ ಮೋರೋವರ್ ಒಂದಲ್ಲ ಒಂದಿನ ನಾವೆಲ್ಲರೂ ಕೂಡ ಸಾಯಲೇಬೇಕು, ಸಾವಿಂದ ಅಂತೂ ಗ್ಯಾರಂಟಿ ತಪ್ಸ್ಕೊಳಕ್ಕಾಗಲ್ಲ, ಇದೇ ನಮ್ಮ ಫೈನಲ್ ಡೆಸ್ಟಿನೇಷನ್ ಆಗಿರತ್ತೆ. ಇಲ್ಲಿ ಹೆಲ್ಪ್ಲೆಸ್ ಆಗಿ ಎಲ್ಲರೂ ಕೂಡ ಟೆನ್ಷನಲ್ಲಿರ್ತಾರೆ. ಅಂಥದ್ರಲ್ಲಿ ಇಲ್ಲಿ ಒಬ್ಬ ಕಸಿನ್ಗೆ ಒಂದು ಐಡಿಯಾ ಬರುತ್ತೆ. ಇಲ್ಲಿ ಪೀನಟ್ಟಿಂದ ಆ್ಯಕ್ಚುಲಿ ತುಂಬ ಅಲರ್ಜಿಕ್ ಆಗಿರ್ತಾನೆ ಇವನು. ಸೊ ಇವನಿಗೆ ಪೀನಟ್ನ ನಾವು ತಿನ್ಸೋಣ, ಅಲರ್ಜಿ ಆದಮೇಲೆ ನಾವು ಸಾಯ್ತಾನೆ ಅಂದಿದ ತಕ್ಷಣ ನಾವು ಶಾರ್ಟ್ನ ಕೊಟ್ಟು ರಿವೈವ್ ಮಾಡೋಣ ಅಂತ ಹೇಳಿ ಐಡಿಯಾ ಕೊಡ್ತಾನೆ. ಸೊ ಮೆಡಿಕಲ್ ಸರ್ವಿಸಸ್ಸಿಂದ ನಾವು ನಿನ್ನ ರಿವೈವ್ ಮಾಡ್ಬೋದು ಅಂತ ಹೇಳಿ ಹಾಸ್ಪಿಟಲ್ಗೆ ಬಂದಿರ್ತಾರೆ.
ಅವನು ವೆಂಡಿಂಗ್ ಮಷಿನ್ ಹತ್ರ ಬರ್ತಾನೆ ಪೀನಟ್ನ ತಗೊಳ್ಲಿಕ್ಕೆ. ಬಟ್ ಅಲ್ಲಿ ವೆಂಡಿಂಗ್ ಮಷಿನ್ ಹಾಳಾಗಿರುತ್ತೆ, ಒಂದು ಸ್ಪ್ರಿಂಗ್ ಹೊರಗೆ ಬಂದಿರುತ್ತೆ.
ಇಲ್ಲಿ ಅವನ ಕೈ ಸಿಕ್ಕಾಕೊಳತ್ತೆ, ಬಟ್ ಜಸ್ಟಲ್ಲಿ ಮಿಸ್ ಆಗ್ತಾರೆ, ಏಟಾಗತ್ತೆ. ಬಟ್ ಅದರಿಂದ ಒಂದು ದೊಡ್ಡ ಸ್ಪ್ರಿಂಗ್ ಹೊರಗಡೆ ಬಂದಿರೋದು ಇವರಿಬ್ರು ಗಮನಿಸಲ್ಲ. ನೀನಿಲ್ಲೇ ಇರು, ನಿನಗೆ ಆ್ಯಂಟಿ ಅಲರ್ಜಿಕ್ ಟ್ಯಾಬ್ಲೆಟ್ನ ನಾನು ತೊಗೊಂಬರ್ತೀನಿ ಅಂತ ಹೇಳಿ ಹೋಗ್ತಾನೆ. ಹೋಗುವಾಗ ಡೋರ್ನ ಜೋರಾಗಿ ಹಾಕಿಕೊಂಡು ಹೋಗ್ತಾನೆ. ಡೋರ್ ಹಾಕಿದಾಗ ಇಲ್ಲಿ ಏನೋ ಆಗಿ ಒಂದೆರಡು ಬಟನ್ಸು ಆನ್ ಆಗುತ್ತೆ. So M R I machine ಕೂಡ ಆನ್ ಆಗುತ್ತೆ.
ಅವನು ವಾಪಸ್ ಬರ್ತಾ ಇಂಜೆಕ್ಟರ್ ಮತ್ತು ಒಂದು ವೀಲ್ ಚೇರ್ನ ತಗೊಂಬಂದಿರ್ತಾನೆ. ಇಲ್ಲಿ ಪೀನಟ್ ನಾನು ನೀನು ತಿನ್ನು ಅಂತ ಹೇಳಿ ಹೇಳ್ತಾನೆ. ಇಲ್ಲಿ ಅವನನ್ನು ರಿವೈವ್ ಹೇಗೆ ಮಾಡೋದು ಅಂತ ಇವರಿಬ್ರು ಪ್ಲ್ಯಾನ್ ಮಾಡ್ತಿದ್ರೆ, ಇನ್ನೊಂದು ಕಡೆ M R I machine on ಆಗಿಬಿಟ್ಟು ಅದ್ರ ಹೈ ಮ್ಯಾಗ್ನೆಟಿಕ್ ಪವರಿಂದ ಎಲ್ಲದನ್ನೂ ಕೂಡ ಎಳ್ಕೊಳಕ್ಕೆ ಶುರು ಮಾಡುತ್ತೆ. ಎಲ್ಲ ಸ್ಟೀಲ್ ಐಟಮ್ಸ್ ಬರ್ತಾ ಇರುತ್ತೆ. ಇನ್ಫ್ಯಾಕ್ಟ್ ಆ ವೀಲ್ ಚೇರು ಕೂಡ ಎಳ್ಕೊಳತ್ತೆ. ಆ್ಯಂಡ್ ಇವನ್ ಕಸಿನ್ದು ಕಂಪ್ಲೀಟ್ ಬಾಡಿ ಪಿಯರ್ಸಿಂಗ್ ಆಗಿರೋದ್ರಿಂದ ಅವ್ನ ಕಂಪ್ಲೀಟ್ ಬಾಡಿನೇ ಆ ವೀಲ್ ಚೇರ್ ಜೊತೆ ಎಳ್ಕೊಳತ್ತೆ. ಇಲ್ಲಿ ಅವನು ಭೀಕರವಾಗಿ ಸತ್ತೋಗೋದನ್ನ ನಾವಿಲ್ಲಿ ಕಾಣ್ ನೋಡ್ತೀವಿ. ಅದ್ರ ಜೊತೆಗೆ ಇಲ್ಲಿ ಅಣ್ಣ ಹೇಳ್ದ ಅಂತ ಇವನು ಬೇರೆ ಪೀನಟ್ನ ತಿಂದಿರ್ತಾನೆ. ಕಂಪ್ಲೀಟ್ ಬಾಡಿ ಅಲರ್ಜಿಕ್ ಆಗಿರುತ್ತೆ. ಅದರ ಇಂಜೆಕ್ಷನ್ ಡೋಸ್ ಬಂದುಬಿಟ್ಟು ಇವನ ಕೈಯಲ್ಲಿರುತ್ತೆ. ಏನೋ ಕಷ್ಟಪಟ್ಟು ಬಂದು ಆ ಇಂಜೆಕ್ಷನ್ನ ಹಾಕ್ಕೊಂಡು ಹಾಕ್ಕೊತಾನೆ. ಬಟ್ ಅನ್ಫಾರ್ಚುನೇಟ್ಲಿ ನಾವಲ್ಲಿ ವೆಂಡಿಂಗ್ ಮಷಿನಲ್ಲಿದ್ದ ಸ್ಪ್ರಿಂಗ್ ಅವನ ತಲೆಗೆ ಹೊಡೆದು ಅವನು ಕೂಡ ಭೀಕರವಾಗಿ ಸಾಯ್ತಾನೆ. ಇನ್ಫ್ಯಾಕ್ಟ್ ಸೀಕ್ವೆನ್ಸ್ ಪ್ರಕಾರನೇ ಸತ್ತೋಗಿರ್ತಾರೆ. ಇಲ್ಲಿ ಅವರಿಬ್ಬರು ಡೆಡ್ ಬಾಡೀಸು ಇಷ್ಟೊಂದೆಲ್ಲ ಆದರೂ ಇವಾಗ ಎಲ್ರಿಗೂ ಕೂಡ ಗೊತ್ತಾಗತ್ತೆ. ಇವರಿಬ್ಬರು ಸಾವಿಂದ ಎಲ್ಲರೂ ಕೂಡ ಒಂದು ಕಡೆ ದುಃಖ ಆಗ್ತಿದ್ರೆ ಇನ್ನೊಂದು ಕಡೆ ನೆಕ್ಸ್ಟ್ ಇವ್ರ ಟರ್ನ್ ಅಂತ ಭಯದಲ್ಲಿರ್ತಾರೆ. ನೆಕ್ಸ್ಟು ಇವ್ರ ಅಮ್ಮನ ಟರ್ನ್ ಆಗಿರುತ್ತೆ. ಸೊ ಇಲ್ಲಿ ಸ್ಟೆಫನಿ ಹೇಳ್ತಾಳೆ, ಐರಿಸ್ ಇರೋ ಮನೇಲೇ ನೀವು ಕೂಡ ಇರಬೇಕು, ಆವಾಗಲೇ ಸಾವಿನಿಂದ ತಪ್ಸ್ಕೊತೀರಾ, ನೀವು ಉಳಿದ್ರೆ ನಾವಿಬ್ರು ಕೂಡ ಉಳಿತೀವಿ ಅಂತ. ಈ ಸ್ಟೆಫ್ನಿ ಅಮ್ಮ ಏನೋ ಅವ್ರನ್ನ ಒಪ್ಕೊತಾರೆ ಅಲ್ಲಿಗೆ ಹೋಗಲಿಕ್ಕೆ. ಅಷ್ಟರಲ್ಲಿ ನಾವಿಲ್ಲಿ ನೋಡ್ತೀವಿ ಆ ಬುಕ್ಕಲ್ಲಿ ಇದ್ದಿದ್ದ ಕಾಯಿನು ಕೆಳಗಡೆ ಬಿದ್ದೋಗುತ್ತೆ. ಅದು ಉರುಳ್ಕೊಂಡು ಹೋಗಿ ಒಂದು ಓಲ್ಡ್ ಲೇಡಿ ಹತ್ರ ಹೋಗುತ್ತೆ. ಅವಳು ಅದನ್ನು ತಗೊಂಡು ಪರ್ಸಲ್ಲಿ ಇಟ್ಕೊತಾಳೆ. ಇವ್ರು ಮೂರು ಜನನು ಸ್ಪೀಡಾಗಿ ಅವರು ಐರಿಸ್ ಇದ್ದಿದ್ದ ಮನೆಗೆ ಹೋಗ್ತಾರೆ, ಆ ಐಲ್ಯಾಂಡಿಗೆ. ಅಲ್ಲಿ ಹೋಗಿ ಒಳಗೆ ನುಗ್ತಾರೆ ಅವರಮ್ಮ. ಇವರಿಬ್ಬರ ಮೇಲೆ ಚಿಂತೆ ಮಾಡೋಷ್ಟೊತ್ತಿಗೆ ಸ್ಟೆಫ್ನಿ ಹೇಳ್ತಾಳೆ, ನೀವು ಇರೋ ತನಕನೂ ನಮಗೇನು ಕೂಡ ಪ್ರಾಬ್ಲಮ್ ಇಲ್ಲ, ನೀವು ಸತ್ರನೇ ನಮಗೆ ಪ್ರಾಬ್ಲಮ್ ಆಗೋದು ಅಂತ. ಅವನ್ನ ಬಚಾವ್ ಮಾಡಬೇಕು ಅಂತ ಆ ಮನೆಗೇನೋ ಕಳಿಸ್ತಾರೆ. ಬಟ್ ಇಲ್ಲಿ ಮೊದಲಿಂದನೇ ಗ್ಯಾಸ್ ಲೀಕ್ ಆಗ್ತಿರುತ್ತೆ ಮತ್ತು ಇನ್ನೊಂದು ಕಡೆ ಸ್ಪಾರ್ಕಿಂಗ್ ಕೂಡ ಆಗ್ತಾ ಇರುತ್ತೆ. ಇನ್ಫ್ಯಾಕ್ಟ್ ಈ ಸ್ಮೆಲ್ ಬಂದ್ರೂ ಇವಳು ಇಗ್ನೋರ್ ಮಾಡಿ ಒಳಗಡೆ ಹೋಗ್ತಾಳೆ. ಇದರಿಂದ ದೊಡ್ಡದೊಂದು ಸ್ಪಾರ್ಕ್ ಆಗಿ ದೊಡ್ಡದಾಗಿ ಬ್ಲಾಸ್ಟ್ ಆಗುತ್ತೆ. ಈ ಬ್ಲಾಸ್ಟಿಂದ ಸ್ಟೆಫ್ನಿ ಕಾರ್ ಕೂಡ ನೀರಲ್ಲಿ ಬಿದ್ದೋಗುತ್ತೆ. ಅವಳು ಅಲ್ಲಿಂದ ಮುಳುಗಲಿಕ್ಕೆ ಶುರು ಆಗುತ್ತೆ. ಸ್ಟೆಫ್ನಿ ಅಮ್ಮ ಬೆಂಕಿಲಿದ್ಲು, ಸ್ಟೆಫ್ನಿ ಮುಳುಗ್ತಾ ಇದ್ರು. ಈ ಕಡೆ ಸ್ಟೆಫ್ನಿ ತಮ್ಮ ನೋಡ್ತಾಳೆ, ಅವನು ಮಲಗಿರೋ ಜಾಗದ ಮೇಲಿಂದ ಟವರು ಅವನ ಮೈ ಮೇಲೆ ಬೀಳಕ್ಕೆ ಆಗಿರುತ್ತೆ. ಅಷ್ಟರಲ್ಲಿ ಸ್ಟೆಫ್ನಿ ಅಮ್ಮ ಹೇಗೋ ಬಂದು ಅವನನ್ನು ಬಚಾವ್ ಮಾಡ್ತಾಳೆ. ಬಟ್ ಅನ್ಫಾರ್ಚುನೇಟ್ಲಿ ಅವಳು ಬಚಾವಾಗಕ್ಕೆ ಆಗೋದಿಲ್ಲ. ಆ ಕಂಪ್ಲೀಟ್ ಟವರ್ ಅವಳ ಮೈ ಮೇಲೆ ಬಿದ್ದು ಸೀಕ್ವೆನ್ಸ್ ಪ್ರಕಾರನೇ ಅವಳು ಸತ್ತೋಗ್ತಾಳೆ. ಈಗ ಸ್ಟೆಫ್ನಿನ ಬಚಾವ್ ಮಾಡಬೇಕು ಅಂತ ಅವನು ನೀರು ಒಳಗೆ ಹೇಗೋ ಮಾಡಿ ನುಗ್ತಾನೆ. ಸ್ಟೆಫ್ನಿನ ನೀರಿಂದ ಹೊರಗಡೆ ಕರ್ಕೊಂಬಂದು ರಿವೈವ್ ಮಾಡಲಿಕ್ಕೆ ಟ್ರೈ ಮಾಡ್ತಿರ್ತಾನೆ. ಬಟ್ ಆಲ್ರೆಡಿ ಸ್ಟೆಫ್ನಿ ಅಲ್ಲಿ ಸತ್ತೋಗಿರ್ತಾಳೆ. ಅಷ್ಟರಲ್ಲಿ ಅವನು ಕಷ್ಟಪಟ್ಟು ಸಿ ಪಿ ಆರ್ ಕೊಟ್ಟು ರಿವೈವ್ ಮಾಡ್ತಾನೆ. ಇಲ್ಲಿಗೆ ಅವ್ರ ಕರ್ಸ್ ಬ್ರೇಕ್ ಆಗಿರುತ್ತೆ. ಅಂದರೆ ಅರ್ಥ ಸತ್ತೋಗಿ ಅವಳು ಮತ್ತೆ ಜೀವಂತ ಆಗಿರೋದ್ರಿಂದ ಇಲ್ಲಿಗೆ ಡೆತ್ ಸೀಕ್ವೆನ್ಸ್ ನಿಂತೋಗಿರುತ್ತೆ. ಇವರಿಬ್ಬರು ಬಚಾವಾಗಿರ್ತಾರೆ. ಇದು ರಿಯಲೈಸ್ ಆದಾಗ ಅವರಿಬ್ಬರು ತುಂಬ ಖುಷಿಯಾಗಿದ್ದರು. ಬಟ್ ಇದರಿಂದ ಬೇರೆಯವರೆಲ್ಲರೂ ಕೂಡ ಸತ್ತೋದ್ರು ಅನ್ನೋ ದುಃಖ ಇವರಿಬ್ಬರಿಗೂ ಕೂಡ ಇರುತ್ತೆ. ಸೀನ್ ಕಟ್ಟಾಗಿ ನೆಕ್ಸ್ಟು ಅವನು ಗ್ರ್ಯಾಜುಯೇಷನ್ ಡೇಗೆ ಬರುತ್ತೆ. ಇವಾಗ ಇವರಿಬ್ಬರು ಲೈಫು ನಾರ್ಮಲ್ ಆಗಿರುತ್ತೆ. ಇದನ್ನು ನಮಗೆ ಇಲ್ಲಿ ತೋರಿಸ್ತಾರೆ. ಇನ್ಫ್ಯಾಕ್ಟ್ ಅವನು ಗ್ರ್ಯಾಜುಯೇಷನ್ ಡೇ ಇವತ್ತು. ಇಲ್ಲಿಗೆ ಅವನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಸ್ಟಿಫ್ನಿ ಅವನ್ನ ರೆಡಿ ಮಾಡ್ತಾ ಇರ್ತಾಳೆ. ಸ್ಟಿಫ್ನಿ ತುಂಬ ಖುಷಿಯಾಗಿರ್ತಾಳೆ. ಇಲ್ಲಿ ಅವಳು ರೋಸ್ನ ಅವನ ಜೇಬಿಗೆ ಹಾಕಕ್ಕಂತ ಹೋಗ್ತಾಳೆ. ಅಲ್ಲಿ ಆ ರೋಸಿನ ಮುಳ್ಳು ಅವಳಿಗೆ ತಾಗಿ ರಕ್ತ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನಮಗೆ ಸ್ಟಾರ್ಟಿಂಗ್ ಸೀನಲ್ಲಿ ಐರಿಸ್ಗೂ ಕೂಡ ಆಗಿರೋದು ನಾವು ನೋಡ್ತೀವಿ. ಅಲ್ಲಿಗೆ ಸೀಕ್ವೆನ್ಸ್ ಇನ್ನೂ ನಿಂತಿಲ್ಲ ಅಂತ ಗೊತ್ತಾಗುತ್ತೆ. ಇದು ಸ್ಟೆಫ್ನಿಗೂ ಕೂಡ ರಿಯಲೈಸ್ ಆಗುತ್ತೆ, ಏನೋ ತೊಂದರೆ ಆಗುತ್ತೆ ಈಗ ನೆಕ್ಸ್ಟ್ ಅಂತ ಹೇಳ್ಬಿಟ್ಟು. ಇಲ್ಲಿಗೆ ಸೀನ್ ಕಟ್ಟಾಗಿ ನೆಕ್ಸ್ಟು ನಮ್ಗೆ ಆ ಕಾಯಿನ್ನ ತೋರಿಸ್ತಾರೆ. ಇನ್ಫ್ಯಾಕ್ಟ್ ಆ ಕಾಯಿನ್ ಉರುಳಿ ಒಂದು ವುಮನ್ ಹತ್ರ ಹೋಗಿರುತ್ತೆ. ಅವಳು ಆ ಕಾಯಿನ್ನ ಇಟ್ಕೊಂಡಿರ್ತಾಳೆ. ಇದೇ ಟೈಮಿಗೆ ಆ ಕಾಯಿನ್ನ ಯೂಸ್ ಮಾಡ್ತಾಳೆ. ಅವಳ ಪರ್ಸಿಂದ ಆ ಕಾಯಿನ್ ಕೆಳಗೆ ಬಿದ್ದೋಗುತ್ತೆ. ಸೀದಾ ಹೋಗಿ ರೈಲ್ವೆ ಟ್ರ್ಯಾಕ್ ಮೇಲೆ ಬಂದು ಬೀಳುತ್ತೆ. ಇಲ್ಲಿ ಆ ರೈಲ್ವೆ ಟ್ರ್ಯಾಕಲ್ಲಿ ಹಳಿ ಚೇಂಜ್ ಆಗಿರೋ ನಡುವೆ ಬೀಳುತ್ತೆ. ಸೊ that train accident ಆಗೋದಂತೂ ಖಂಡಿತ ಅಂತ ನಮಗಿಲ್ಲಿ ಗೊತ್ತಾಗುತ್ತೆ. ಸೀನ್ ಕಟ್ಟಾಗಿ ಇಲ್ಲಿ ನಮ್ಮ ಸ್ಟೆಫ್ನಿನ ತೋರಿಸ್ತಾರೆ. ಇಲ್ಲಿ ಸ್ಟೆಫ್ನಿ ಬ್ರದರ್ ಫ್ರೆಂಡು ಒಬ್ಬ ಡಾಕ್ಟರ್ ನೇಬರ್ ಬಂದಿರ್ತಾನೆ. ಅವ್ನು ಹೇಳ್ತಾನೆ, ನಿನ್ನ ತಮ್ಮ ನಿನ್ನ ಬಗ್ಗೆ ತುಂಬ ಹೇಳಿದ್ದಾನೆ, ನೀನು ತುಂಬ ಬ್ರೇವ್ ಇದೆಯಾ, ಇನ್ಫ್ಯಾಕ್ಟ್ ನೀವು ಬಚಾವಾಗಿರೋದೇ ಹೆಚ್ಚು ಅಂತ. ಅದಕ್ಕೆ ಅವಳು ಹೇಳ್ತಾಳೆ, ಹೌದು ನಾನು ಬಚಾವಾಗಿದ್ದೀನಿ ಅಂದರೆ ಸತ್ತೋಗಿ ಬಚಾವಾಗಿದ್ದೀನಿ, ಅದಕ್ಕೆ ಅರ್ಧ ಜೀವಂತವಾಗಿದ್ದೀನಿ ಅಂತ. ಇಲ್ಲ, ನೀನು ಸತ್ತೋಗಿಲ್ಲ, ಇನ್ಫ್ಯಾಕ್ಟ್ ನೀನು ಸತ್ತೋಗಿದ್ದು ಎರಡೇ ನಿಮಿಷ, ಅದು ಸಾವು ಅಂತ ಕರೆಯಲ್ಲ, ಮಿನಿಮಮ್ ಫೈವ್ ಮಿನಿಟ್ಸ್ ಆದರೂ ಉಸಿರಾಡಲಿಲ್ಲ ಅಂದಾಗ ಮಾತ್ರ ಒಬ್ಬ ವ್ಯಕ್ತಿ ಸತ್ತಿದ್ದಾನೆ ಅಂತ ಕನ್ಸಿಡರ್ ಮಾಡ್ತೀವಿ ಅಂತ. ಇಲ್ಲಿ ಸ್ಟೆಫ್ನಿಗೆ ಕರೆಕ್ಟಾಗಿ ಗೊತ್ತಾಗತ್ತೆ ಏನು ಕೂಡ ನಿಂತಿಲ್ಲ ಅಂತ ಹೇಳಿ. ಇವರಿಬ್ಬರು ಫುಲ್ ವರಿ ಮಾಡ್ತಾ ಇರ್ತಾರೆ. ಇನ್ಫ್ಯಾಕ್ಟ್ ಸುತ್ತಲೂ ಏನೇ ನಡೀತಾ ಇದ್ರೂ ಅದು ನಮ್ಮಿಂದ ನಮಗೆ ಸಾವು ತರಲಿಕ್ಕೇನೆ ಅನ್ನೋ ಥರ ಯೋಚನೆ ಮಾಡ್ತಿರ್ತಾರೆ. ಬಟ್ ಆ್ಯಕ್ಚುಲಿಯಾಗಿ ಸಾವು ಬರ್ತಿರೋದು ಆ ಕಾಯಿನಿಂದ, ಆ ರೈಲ್ವೆ ಹಳಿಯಿಂದ. ಹಳಿ ತಪ್ಪಿ ಟ್ರೈನು ಇವರಿಬ್ಬರನ್ನೇ ಹಿಂಬಾಲಿಸ್ಕೊಂಡು ಬರುತ್ತೆ. ಇನ್ಫ್ಯಾಕ್ಟ್ ಇವರಿಬ್ಬರು ತಪ್ಪಿಸ್ಕೊಂತ ಮುಂದೆ ಓಡ್ತಾ ಇರ್ತಾರೆ. ಟ್ರೈನ್ ಏನೋ ಫೈನಲಿ ನಿಂತೋಗೋಕೆ, ಬಟ್ ಅದರೊಳಗಿದ್ದಿರೋ ಟಿಂಬರ್ಗಳು ಇವ್ರ ಮೇಲೆ ಬಿದ್ದು ಇಬ್ಬರು ಕೂಡ ಅಲ್ಲೇ ಸಾವಿನಪ್ತಾರೆ. ಇನ್ಫ್ಯಾಕ್ಟ್ ನಾವೆಷ್ಟೇ ತಪ್ಪಿಸ್ಕೊಳ್ಲಿಕ್ಕೆ ಹೋದರೂ ಫೈನಲ್ ಆಗಿ ಎಲ್ರಿಗೂ ಕೂಡ ಸಾವು ಬಂದೇ ಬರುತ್ತೆ ಅಂತ ಹೇಳ್ತಾ ಇಲ್ಲಿ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ರಿಲೀಸ್ ಆಗಿರೋ ಫೈನಲ್ ಡೆಸ್ಟಿನೇಷನ್ ಮೂವಿನ ಎಕ್ಸ್ಪ್ಲನೇಷನ್ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಯಾವುದೇ ಮೂವಿ ಎಕ್ಸ್ಪ್ಲೇನ್ ಮಾಡಬೇಕಂದ್ರೂ ಕಮೆಂಟ್ ಮಾಡಿ. Thank you guys, do subscribe.